ರತ್ನಗಳ ಕಣ್ಣೀರು. ಒಂದಾನೊಂದು ಕಾಲದಲ್ಲಿ ಫ್ರಾನ್ಸಿಯಾ ರಾಜ್ಯದಲ್ಲಿ ರಾಜ ಮತ್ತೆ ರಾಣಿಗೆ 3 ಜನ ಮಕ್ಳಿದ್ರು. ಎಲ್ರಿಗಿಂತ ಚಿಕ್ಕವಳು ಬಿಯಟ್ರಿಕ್ಸ್. ರಾಜಕುಮಾರಿ ಬಿಯಾಟ್ರಿಕ್ಸ್ ಹುಟ್ಟಿದಾಗ ರಾಜ ಪ್ರೀತಿಸುವ ಒಬ್ಬ ಮಾಯಿ ಫೇರಿಯನ್ನ ಗಾಡ್ ಮದರ್ ಆಗಿ ಕೇಳ್ತಾನೆ. ನಾನೊಂದು ಉಡುಗೊರೆ ಕೊಡ್ತೀನಿ, ನೀನ್ ಯಾವಾಗೆಲ್ಲ ಅಳ್ತೀಯಾ ಆಗ ನಿನ್ನ ಕಣ್ಣುಗಳು ಹೊಳೆಯುವ ರತ್ನಗಳಾಗ್ತವೆ. ಫೇರಿ ಹೇಳಿದ ಕೂಡ್ಲೇ ಬಿಯಟ್ರಿಕ್ಸ್ ಅಳೋದಕ್ಕೆ ಶುರು ಮಾಡ್ಬಿಡ್ತಾಳೆ. ಬಹಳಷ್ಟು ಹೊಳೆಯುವ ರತ್ನಗಳು ಅವಳ ಕಣ್ಣಿಂದ ಬೀಳುತ್ತೆ. 20 ವರ್ಷಗಳ ನಂತರ ರಾಜಕುಮಾರಿ ಒಬ್ಬ ಸುಂದರ ಯುವತಿ ಆಗ್ತಾಳೆ. ಅವಳ ಬಣ್ಣ ಮಂಜಿನಷ್ಟು ಬಿಳುಪಾಗಿತ್ತು. ಅವಳ ಕೆನ್ನೆ ಕೆಂಬಣ್ಣವಾಗಿತ್ತು. ಅವಳ ಕೂದಲು ಸೂರ್ಯನಷ್ಟು ಕಾಂತಿಯುಕ್ತ. ಒಂದು ದಿನ ರಾಜ ಎಲ್ಲ ರಾಜಕುಮಾರಿಯರನ್ನ ಕರೆದು ಅವ್ರ ಜೊತೆ ಮಾತಾಡ್ದ.
ಇಂದು ನಿಮ್ಮ ಮೂವರಲ್ಲಿ ಮುಂದಿನ ಯುವರಾಣಿ ಯಾರೆಂದು ನಿರ್ಧರಿಸುತ್ತೇನೆ. ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತೀರಿ? ಈಗ ನನ್ನ ಮೊದಲ ಮಗಳಿಂದಲೇ ಶುರುವಾಗಲಿ.
ಅಪ್ಪ, ನನಗೆ ಸಿಹಿ ಎಷ್ಟಿಷ್ಟನೋ ನೀವಷ್ಟಿಷ್ಟ. ಅಪ್ಪ, ನನಗೆ ಬಟ್ಟೆಗಳು ಎಷ್ಟಿಷ್ಟನೋ ನೀವು ಅಷ್ಟೇ ಇಷ್ಟ. ಈಗ ಬೀಟ್ರಿಕ್ಸ್ನ ಸರದಿ. ಅವಳು ಸ್ವಲ್ಪ ಹೊತ್ತು ಯೋಚಿಸಿ ಆಮೇಲೆ ನಿಧಾನವಾಗಿ ಹೇಳಿದ್ಲು, ಅಪ್ಪ, ನನ್ಗೆ ನೀವು ತುಂಬಾನೇ ಇಷ್ಟ, ಆದ್ರೆ ನಿಮ್ಮನ್ ಯಾವ್ದಕ್ ಹೋಲ್ಸೋದು?
ಅಂದ್ರೆ ಹೇಗೆ? ಈ ಕೂಡಲೇ ಹೇಳು.
ಅಪ್ಪ, ಉಪ್ಪಿಲ್ಲ ಅಂದ್ರೆ ಯಾವ ಊಟ ಆದ್ರೂ ರುಚಿಸುತ್ತಾ ಹೇಳಿ? ಆದ್ರಿಂದ ನಾನು ಉಪ್ಪನ್ನ ಎಷ್ಟಿಷ್ಟ ಪಡ್ತೀನೋ ನಿಮ್ಮನ್ನೂ ಅಷ್ಟ್ ಪಡ್ತೀನಿ.
ಏನಂದೆ? ಉಪ್ಪು? ಅದು ಹೇಗೆ ನೀನು ನನ್ನನ್ನು ಒಂದು ಉಪ್ಪಿಗೆ ಹೋಲಿಸ್ತೀಯಾ? ನಿನಗೆ ಉಪ್ಪು ಅಷ್ಟೊಂದು ಇಷ್ಟ ಇದ್ರೆ ನಿನಗೆ ಬೇಕಾದಷ್ಟು ಕೊಡ್ತೀನಿ.
ರಾಜನಿಗೆ ಬಹಳ ಕೋಪ ಬರುತ್ತೆ. ಅವನು ಬೀಟ್ರಿಕ್ಸ್ನ ಬಿಸಾಡಿ ಅವಳಿಗೆ ಉಪ್ಪಿನ ಬುಟ್ಟಿ ಕೊಟ್ಟು ಅರಮನೆಯಿಂದ ಕಳಿಸ್ಬಿಡ್ತಾರೆ. ದಯವಿಟ್ಟು ಅಪ್ಪ, ನನ್ನನ್ನ ಕ್ಷಮಿಸಿ, ನಾನು ಆ ರೀತಿ ಹೇಳಲಿಲ್ಲ. ರಾಣಿ ಮತ್ತು ರಾಜಕುಮಾರಿ ಬೀಟ್ರಿಕ್ಸ್ ಎಷ್ಟೇ ಬೇಡಿದ್ರೂ ರಾಜ ಅವಳನ್ನ ಅರಮನೆಯಿಂದ ಓಡ್ಸೇ ಬಿಡ್ತಾನೆ. ರಾಜಕುಮಾರಿ ಅರಮನೆಯಿಂದ ಹೊರಗಡೆಗೆ ಒಂದು ಬುಟ್ಟಿ ಉಪ್ಪನ್ನ ತಗೊಂಡು ಹೊರಟೋದ್ಲು. ದುಬಾರಿ ರತ್ನಗಳು ಅವಳ ಕಣ್ಣೀರಿಂದ ದಾರಿಯುದ್ದಕ್ಕೂ ಬೀಳ್ತಿದ್ವು. ರಾಣಿ ಆ ಬಿದ್ದ ರತ್ನಗಳನ್ನೆಲ್ಲ ತಗೊಂಡು ಅವಳ ಮಗಳ ನೆನಪಿಗಾಗಿ ಅವಳ ಜೊತೆ ಇಟ್ಕೊಳ್ತಾಳೆ. ಅದನ್ನ ನೋಡ್ದಾಗ ಅವಳ ಮಗಳ ಹಣೆ ಬರಹಕ್ಕೆ ಬಹಳ ಬೇಜಾರಾಗ್ಬಿಡತ್ತೆ. 3 ವರ್ಷಗಳ ನಂತರ ಒಂದು ಹತ್ತಿರದ ಹಳ್ಳಿಯಲ್ಲಿ ಒಬ್ಬ ಜಾನಸ್ ಅಂತ ಇರ್ತಾನೆ. ಜಾನಸ್ ತುಂಬಾ ಓದಿರ್ತಾನೆ ಮತ್ತೆ ಬುದ್ಧಿವಂತ. ಅವನು ಯಾವುದೇ ಕೆಲ್ಸವಾಗ್ಲಿ ಆರಾಮವಾಗಿ ಮಾಡ್ತಾನೆ. ಒಂದ್ ರಾತ್ರಿ ಅವನು ಮಲಗಿದ್ದಾಗ ಅವನಿಗೆ ಒಂದು ವಿಚಿತ್ರ ಕನ್ಸು ಬೀಳತ್ತೆ. ಒಬ್ಬ ಹುಡುಗಿ ಸರೋವರದ ಬಳಿ ಜೋರಾಗಿ ಅಳುವಂಥದ್ದು. ಅವಳ ಕಣ್ಣೀರು ಹರಿದು ಹೋಗಿ ಬಹಳಷ್ಟು ವಜ್ರಗಳಾಗಿ ಪರಿವರ್ತನೆ ಆಗೋ ಥರ. ಜಾನಸ್ಗೆ ತಟ್ಟಂತ ಎಚ್ಚರ ಆಯ್ತು ಮತ್ತವನು ನೋಡ್ದಾಗ ಅವನು ಮನೆಯಲ್ಲೇ ಇದ್ದ.
ಮಾರನೇ ದಿನ ಬರುವಂತ ಚಳಿಗಾಲಕ್ಕೆ ಇಂಧನ ತರಬೇಕು ಅಂತ ಜಾನಸ್ ಕಾಡಿನ ಕಡೆಗೆ ಹೋಗ್ತಾನೆ. ದಾರಿಲ್ ಹೋಗುವಾಗ ಒಬ್ಬ ಕುರೂಪಿ ಹೆಂಗ್ಸು ಹುಲ್ ಕತ್ತರಿಸೋದನ್ನ ನೋಡ್ತಾನೆ. ಜಾನಸ್ ಸ್ವಭಾವತಃ ಒಳ್ಳೆಯ ಮನುಷ್ಯ. ಆದಷ್ಟು ಬೇಗ ಆ ವಯಸ್ಸಾದ ಹೆಂಗ್ಸಿಗೆ ಸಹಾಯ ಮಾಡ್ತಾನೆ.
ಮೇಡಮ್, ಅದು ಹೇಗೆ ನೀವು ಇಷ್ಟೊಂದು ವಸ್ತುನ ನೀವೊಬ್ಬರೇ ಹೊತ್ಕೊಂಡು ಹೋಗ್ತೀರಾ? ನಾನು ಕೂಡ ಸಹಾಯ ಮಾಡ್ತೀನಿ.
ಜಾನಸ್ ಅವಳನ್ನ ಕುದುರೆ ಹತ್ತಿಸ್ದ. ಅವನು ಹಣ್ಣಿನ ಬುಟ್ಟಿಯನ್ನ ಕುದುರೆ ಮೇಲೆ ಏರ್ಸಿ ಆ ಹೆಂಗ್ಸು ಹೇಳದ ಹಾಗೆ ಕುದುರೆಯನ್ನ ಓಡಿಸ್ದ. ಅವರು ಆದಷ್ಟು ಬೇಗ ವಯಸ್ಸಾದ ಹೆಂಗ್ಸಿನ ಮನೆಗೆ ಬರ್ತಾರೆ. ಅದೇ ಸಮಯಕ್ಕೆ ಒಬ್ಬ ಕುರೂಪಿ ಮಧ್ಯವಯಸ್ಸಿನ ಹೆಂಗ್ಸು ಅವಳು ಅವರ ಮನೆಗೆ ಬಾತುಕೋಳಿಗಳನ್ನ ಓಡಿಸ್ಕೊಂಡು ಹೋಗ್ತಿದ್ಲು. ಅವಳು ಹೋಗಿ ಅವರನ್ನ ಮಾತಾಡಿಸ್ತಾಳೆ. ಅಮ್ಮ, ನಿಮ್ಗೆ ಸುಸ್ತಾಗಿದ್ಯಾ? ನಾನ್ ಹುಷಾರಾಗಿದ್ದೀನಿ. ಈ ಹುಡ್ಗ ನನಗೆ ಬಹಳಷ್ಟು ಸಹಾಯ ಮಾಡಿದಾನೆ.
ಈ ಮನೇಲಿ ನೀನು ಮತ್ತೆ ನಿನ್ನ ಮಗಳು ಮಾತ್ರ ಇರೋದಾ? ನೀವಿಲ್ಲಿ ಯಾರಾದರೂ ಉದ್ದ ಜಡೆಯ ಸುಂದರವಾದ ಹುಡುಗಿನ ನೋಡಿದ್ರಾ?
ನಾನು ನನ್ ಮಗಳಿಗಿಂತ ಸುಂದರವಾದ ಹುಡುಗಿನ ನೋಡಿಲ್ಲ. ಒಳಗಡೆ ಹೋಗು ಮಗಳೇ. ನೀನೇನಾದ್ರೂ ಈ ಹುಡುಗನ್ ಜೊತೆ ಇಲ್ಲೇ ನಿಂತ್ಕೊಂಡ್ರೆ ನಿನ್ನ ಸೌಂದರ್ಯ ನೋಡಿ ಅವನು ನಿನ್ನನ್ನ ಪ್ರೀತಿಸಬಹುದು. ಆ ಕುರೂಪವಾದ ಹೆಂಗ್ಸು ನಾಚಿಕೆಯಿಂದ ನಕ್ಕಳು. ಅವಳು ಬೇಗ ಬೇಗ ಒಳಗಡೆ ಹೋದ್ಲು. ವಯಸ್ಸಾದ ಮುದುಕಿ ತಮಾಷೆಗೆ ಜಾನಸ್ ತಬ್ಬಿಬ್ಬಾದ. ಇದನ್ನ ನೋಡಿ ಅವಳು ನಕ್ಕಳು. ಅವಳ ಜೇಬಿನಿಂದ ಒಂದು ಪುಟ್ಟ ಬಾಕ್ಸ್ನ ಜಾನಸ್ಗೆ ಕೊಟ್ಲು. ನೀನು ಒಳ್ಳೆ ಹುಡ್ಗ. ನಾವು ಬಡತನದಲ್ಲಿದ್ದೀವಿ, ನಿನಗೆ ಕೊಡೋದಕ್ಕೆ ಬೇರೆ ಏನೂ ಇಲ್ಲ. ನಾನೀ ಬರೀ ಡಬ್ಬಿಯನ್ನ ಕೊಡಬಹುದು. ಈ ಪಟ್ಟಣವನ್ನು ತೆಗೆದುಕೊಂಡು ಹೋಗಿ ಫ್ರಾನ್ಸಿಯಾ ರಾಜ್ಯಕ್ಕೆ ಕೊಟ್ಟುಬಿಡು, ಮುಖ್ಯವಾಗಿ ರಾಜ ಮತ್ತೆ ರಾಣಿಗೆ. ನಿನಗೆ ಒಂದು ಬಹಳ ಮುಖ್ಯವಾದ ಉಡುಗೊರೆ ಸಿಗುತ್ತೆ. ಜಾನಸ್ ವಯಸ್ಸಾದ ಹೆಂಗ್ಸಿಗೆ ಧನ್ಯವಾದ ಹೇಳಿ ಆ ಪೊಟ್ಟಣವನ್ನ ತಗೊಂಡು ಅಲ್ಲಿಂದ ಹೊರಟ. ಅವಳು ಏನ್ ಹೇಳಿದ್ಲೋ ಅದೇ ರೀತಿ ಮಾಡಿ ಜಾನಸ್ ಅದನ್ನ ಫ್ರಾನ್ಸಿಯಾ ರಾಜ್ಯಕ್ಕೆ ಕೊಟ್ಟ. ರಾಜ ಅವನನ್ನ ಅರಮನೆಯೊಳಗೆ ಬಿಟ್ಟ. ಜಾನಸ್ ಪೊಟ್ಟಣವನ್ನ ಅವ್ರಿಗೆ ಕೊಟ್ಟ. ಅವರು ಪೆಟ್ಟಿಗೆಯನ್ನ ತೆರೆದಾಗ ರಾಜ ರಾಣಿಯರು ಅದರಲ್ಲಿದ್ದ ರತ್ನಗಳನ್ನ ನೋಡಿ ಬಹಳ ಆಶ್ಚರ್ಯ ಪಡ್ತಾರೆ. ಅದು ರಾಜಕುಮಾರಿ ಬೀಟ್ರಿಕ್ಸ್ ಕಣ್ಣೀರಿನ ಹಾಗಿತ್ತು. ಅವರದನ್ನ ನೋಡಿ ಬಹಳ ಭಾವುಕರಾಗ್ತಾರೆ. ರಾಜ ಮತ್ತು ರಾಣಿ ಬಹಳ ನೊಂದ್ಕೊಳ್ತಾರೆ. ರಾಜಕುಮಾರಿಯ ಕಥೆಯನ್ನ ಅವನಿಗೆ ಹೇಳ್ತಾರೆ.
ಅವಳು ಪ್ರತಿದಿನ ಕಲ್ಲುಗಳನ್ನು ಹಿಡ್ಕೊಂಡು ಅಳ್ತಾಳೆ. ನನಗೂ ಕೂಡ ಆ ನೋವಿದೆ.
ರತ್ನಗಳನ್ನ ನೋಡಿದ ಕೂಡ್ಲೇನೆ ಅದು ನನ್ ಮಗಳ್ದೇ ಅಂತ ನನಗ್ ಗೊತ್ತಾಯ್ತು. ಈ ರತ್ನಗಳು ನಿನಗೆಲ್ ಸಿಕ್ತು ಅಂತ ಹೇಳ್ತೀಯಾ?
ಮಹಾರಾಜರೇ, ಕಾಡಿನಲ್ಲಿ ಒಬ್ಬ ವಯಸ್ಸಾದ ಮುದುಕಿ ನನಗೆ ಇದನ್ನು ಕೊಟ್ಟಳು. ಆದರೆ ಆ ವಯಸ್ಸಾದ ಮಹಿಳೆಗೆ ಇದ್ದದ್ದು ಒಬ್ಬಳೇ ಮಗಳು, ಮತ್ತೆ ಅವಳಿಗೂ ಕೂಡ ವಯಸ್ಸಾಗಿತ್ತು. ಖಂಡಿತವಾಗಿಯೂ ಅವಳು ರಾಣಿ ಬಿಯೇಟ್ರಿಕ್ಸ್ ಅಲ್ಲ. ಏನಿದ್ದರೂ ಇದು ಖಂಡಿತವಾಗಿಯೂ ನನ್ನ ಮಗಳ ಕಣ್ಣೀರು. ನೀನು ನಮ್ಮನ್ನು ಅಲ್ಲಿಗೆ ಕರೆದೊಯ್ಯುತ್ತೀಯಾ? ಖಂಡಿತವಾಗಿಯೂ ಮಹಾರಾಜರೇ.
ಜಾನಸ್ ರಾಜ ರಾಣಿಯನ್ನ ಆ ವಯಸ್ಸಾದ ಹೆಂಗಸಿನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಅದು ಬಹಳ ದೂರ ಮತ್ತು ಎತ್ತರವಾಗಿತ್ತು.
ನೀವಿಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ, ನಾನು ಕೂಡ್ಲೆ ಬರ್ತೀನಿ.
ಜಾನಸ್ ನಿಧಾನವಾಗಿ ಕಾಡಿನ ಮೂಲಕ ಹೋದ. ಅಲ್ಲಿ ಬಾತುಕೋಳಿಗಳನ್ನೇ ಹಿಂಬಾಲಿಸ್ದ. ಅವನು ಬೇಲಿ ಹಿಂದ್ಗಡೆನೆ ಬಚ್ಚಿಟ್ಕೊಂಡು ಆ ಕುರೂಪಿಯಾದ ಹುಡುಗಿ ಬರೋವರೆಗೂ ಕಾದ. ಅವಳು ಬಾತುಕೋಳಿಗಳನ್ನ ಕರ್ಕೊಂಡು ಹೋಗ್ತಿದ್ಲು. ಜಾನಸ್ ಅವಳ ಹಿಂದೆನೆ ಹೋಗ್ತಾನೆ. ಅವಳು ಬಾತುಕೋಳಿಗಳನ್ನ ಅಲ್ಲೇ ಇಟ್ಕೊಂಡಿರ್ತಿದ್ಲು. ವಯಸ್ಸಾದ ಮುದುಕಿಯ ಮಗಳು ಅಲ್ಲಿ ಸುತ್ತ ನೋಡ್ತಾಳೆ. ಅಲ್ಲಿ ಯಾರೂ ಸುತ್ತಲೂ ಕಾಣ್ದಿದ್ದಾಗ ಅವಳ ಮೇಲಂಗಿಯನ್ನ ಬಿಚ್ತಾಳೆ. ಆ ಮೇಲಂಗಿಯ ಒಳಗೆ ಒಂದು ಸುಂದರವಾದ ಬಂಗಾರದ ಕೂದಲಿನ ಸುಂದರವಾದ ಯುವತಿ ಕಾಡಿನಲ್ಲಿ ಹೊಳಿತಾ ಇರ್ತಾಳೆ. ರಾಜಕುಮಾರಿ ಬೀಟ್ರಿಕ್ಸ್ನ ಸೌಂದರ್ಯ ಜಾನಸ್ಗೆ ಅಚ್ಚರಿ ಮೂಡಿಸುತ್ತೆ. ಅಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಮರದ ಕೊಂಬೆಯನ್ನ ಮುಟ್ಬಿಡ್ತಾನೆ. ಆ ಧ್ವನಿ ರಾಜಕುಮಾರಿಯನ್ನ ಭಯಗೊಳಿಸುತ್ತೆ. ಅವಳು ಬೇಗ ಬೇಗ ಆ ಬಟ್ಟೆಯನ್ನ ಧರಿಸ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಜಾನಸ್ ಅವಳನ್ನ ಮಾತಾಡ್ಸ್ಬೇಕು ಅಂತಿರ್ತಾನೆ. ಅಷ್ಟ್ರಲ್ಲಿ ತಡ ಆಗತ್ತೆ. ಬಿಯಟ್ರಿಕ್ಸ್ ಅಲ್ಲಿಂದ ಓಡ್ತಾಳೆ. ಅವಳು ಮನೆಗೆ ಬಂದು ಆ ವಯಸ್ಸಾದ ಮುದುಕಿಗೆ ಎಲ್ಲ ಕಥೆಯನ್ನ ಹೇಳ್ತಾನೆ. ಆ ವಯಸ್ಸಾದ ಮುದುಕಿಗೆ ಬಹಳ ಸಂತೋಷವಾಗಿ ಎಲ್ಲ ವಿಷಯ ಹೇಳ್ತಾಳೆ. ನನಗೆಲ್ಲಾನೂ ಗೊತ್ತು, ಇದು ನಿನ್ನ ದುರಾದೃಷ್ಟ ಕೊನೆಗೊಳ್ಳುವ ಸಮಯ. ಯಾರೋ ಬಂದು ನಿನ್ನನ್ನ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಹೋಗಿ ಮೇಲಂಗಿಯನ್ನ ಬಿಚ್ಚು, ಮತ್ತೆ ನಿನ್ನ ತಂದೆ ತಾಯಿ ಬರೋದಕ್ಕೆ ಕಾಯಿ. ವಯಸ್ಸಾದ ಮುದುಕಿ ಏನ್ ಹೇಳ್ತಾಳೋ ಹಾಗೇನೇ ಕೇಳ್ತಾಳೆ. ಜಾನಸ್ ಮತ್ತೆ ರಾಜರಾಣಿಯನ್ನ ಹೋಗಿ ಭೇಟಿ ಮಾಡ್ತಾನೆ. ಅವ್ರಿಗೆ ಆ ಕಾಡಿನಲ್ಲಿ ನೋಡ್ದಂತ ಸುಂದರವಾದ ಹುಡುಗಿ ಬಗ್ಗೆ ಹೇಳ್ತಾನೆ. ರಾಜ ಮತ್ತೆ ರಾಣಿ ಅವಳನ್ನ ಬೇಗ ಗುರುತಿಸ್ತಾರೆ.
ಅದು ನಿಜ, ಅವಳು ನಿಜವಾಗಿಯೂ ನಮ್ಮ ಬಿಯಟ್ರಿಕ್ಸ್.
ಕಳೆದ 3 ವರ್ಷಗಳಿಂದ ಬಿಯಟ್ರಿಕ್ಸ್ ನನ್ ಜೊತೆಲೇ ಇದ್ದುಕೊಂಡು ನನ್ನ ಬಾತುಕೋಳಿಗಳನ್ನ ನೋಡ್ಕೊಳ್ತಾ ಇದ್ದಾಳೆ. ಅವಳು ತುಂಬಾನೇ ಒಳ್ಳೆ ಹುಡುಗಿ. ನಿಮ್ಗೆ ಬಹಳ ಬೇಜಾರಾಗಿರ್ಬೋದು. ಈಗ ನಾನು ನೀವೆಲ್ರೂ ಒಂದಾಗೋ ಹಾಗ್ ಮಾಡ್ತೀನಿ. ಬಿಯಟ್ರಿಕ್ಸ್, ದಯವಿಟ್ಟು ಇಲ್ಲಿಗೆ ಬಾ. ಬಿಯಟ್ರಿಕ್ಸ್ ಅವಳ ಸೌಂದರ್ಯವನ್ನ ಹೊತ್ತು ಹೊರಗಡೆ ಹೋಗ್ತಾಳೆ. ಜಾನೆಸ್ ಆ ಹುಡುಗಿನ ಹಾಗೆ ನೋಡಿ ಅವನ ಕನಸಿನಲ್ಲಿ ಬಂದಂಥವಳೇ ಇವಳು ಅಂತ ಅನ್ಕೊಳ್ತಾನೆ. ಅವಳ ಕೂದಲು ಸೂರ್ಯನಷ್ಟು ಹೊಳಪು ಮತ್ತೆ ಮುಖ ಮಂಜಿನಷ್ಟು ಬೆಳ್ಳಗಿತ್ತು. ರಾಜ ಮತ್ತೆ ರಾಣಿಗೆ ಅವರ ಮಗಳನ್ನ ನೋಡಿ ತುಂಬಾ ಖುಷಿಯಾಯಿತು. ಎಲ್ರೂ ತಬ್ಕೊಂಡ್ರು.
ಮಗಳೇ, ಕಡೆಗೂ ನಾನು ನಿನ್ನನ್ನು ಕಂಡುಹಿಡಿದೆ. ನಾನು ಕೋಪದಲ್ಲಿ ನಿನಗೆ ಬೇಜಾರು ಮಾಡಿದೆ. ನನ್ನನ್ನು ಕ್ಷಮಿಸು.
ವಯಸ್ಸಾದ ಮುದುಕಿ ನಕ್ಕು ಒಂದು ಸುಂದರವಾದ ಫೇರಿಯಾಗಿ ಬದಲಾಗ್ಬಿಡ್ತಾಳೆ. ಆಮೇಲೆ ಎಲ್ರೂ ನೋಡ್ತಾರೆ ಆ ವಯಸ್ಸಾದ ಮುದುಕಿ ಬಿಯಟ್ರಿಕ್ಸ್ನ ಸುಂದರವಾದ ಗಾಡ್ ಮದರ್. ನನಗೊತ್ತು, 3 ವರ್ಷಗಳ ನಂತರ ನೀನು ಬಹಳಷ್ಟು ಬುದ್ಧಿ ಕಲ್ತಿದೀಯ. ನಿನಗೆ ಎಷ್ಟೇ ಬೇಜಾರಾಗಿದ್ರೂ ನೀನು ರಾಜನ ಹಾಗೆ ಯೋಚಿಸು. ಆದಷ್ಟು ಬೇಗ ಜಾನಸ್ ಫ್ರಾನ್ಸಿಯ ಅರಮನೆಗೆ ಹೋಗ್ತಾನೆ. ಆದ್ರೆ ಈ ಬಾರಿ ಜಾನಸ್ ಬಿಯಟ್ರಿಕ್ಸ್ನ ಮದ್ವೆ ಆಗಕ್ಕೆ ಅಂತ ಹೋಗ್ತಾನೆ. ರಾಜಕುಮಾರಿ ಬಿಯಟ್ರಿಕ್ಸ್ಗೆ ಕೂಡ ಜಾನಸ್ ತುಂಬಾನೇ ಇಷ್ಟ ಆಗಿರ್ತಾನೆ. ರಾಜ ಮತ್ತು ರಾಣಿಯ ಒಪ್ಪಿಗೆಯನ್ನ ಪಡ್ಕೊಂಡು ಅವರು ಬಹಳ ವಿಜೃಂಭಣೆಯಿಂದ ಮದ್ವೆ ಮಾಡ್ಕೊಳ್ತಾರೆ. ಫೇರಿ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡಿದ್ರು. ಆಮೇಲೆ ಅವರು ಸಂತೋಷವಾಗಿ ಜೀವನ ಸಾಗಿಸಿದ್ರು. ಮುಕ್ತಾಯ.